ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಾರಮಾಕಲಹಳ್ಳಿ ಗ್ರಾಮದಲ್ಲಿ ಕಾಮಗಾರಿ ಮಾಡದೆ ಕಾಲುವೆ ಕಾಮಗಾರಿ ಹಾಗೂ ರಸ್ತೆ ಕಾಮಗಾರಿಗೆ ಬಿಲ್ ಪಡೆಯಲಾಗಿದೆ ಎಂಬ ವೆಂಕಟರಾಮರೆಡ್ಡಿ ಆರೋಪ ಕುರಿತು ಸುದ್ದಿ ಬಿತ್ತರವಾದ ಮೇಲೆ ಗುತ್ತಿಗೆದಾರ ವಲಗೇರನಹಳ್ಳಿ ಶಿವಾರೆಡ್ಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನನ್ನ ಮೇಲೆ ಮಾಡಿರುವ ಆರೋಪಗಳು ಸುಳ್ಳು. ನಾನು ಕಾಮಗಾರಿಗಳನ್ನು ಮಾಡದೆ ಯಾವುದೇ ಬಿಲ್ ಪಡೆದಿಲ್ಲ. ಕಾಮಗಾರಿ ಮಾಡುವ ಫೋಟೋಗಳನ್ನು ಸಹ ತೋರಿಸಿ ನಾನು ಕಾಮಗಾರಿಗಳನ್ನು ಮಾಡೇ ಬಿಲ್ ಪಡೆದಿದ್ದೇನೆ. ಅಧಿಕಾರಿಗಳ ಮೇಲೆ ಯಾವುದೇ ಕಾರಣಕ್ಕೂ ಶಾಸಕರಿಂದ ಒತ್ತಡ ಹೇರಿಲ್ಲ. ನನ್ನ ಏಳಿಗೆ ಸಹಿಸಲಾಗದೆ ನನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಲಾಗ್ತಿದೆ. ಇನ್ನು ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ ನಂತರವೇ ಕಾಮಗಾರಿಯನ್ನು ಮಾಡಿರುವಂಥದ್ದು. ನನ್ನ ಮೇಲೆ ಆಪಾದನೆ ಮಾಡಿರುವ ವ್ಯಕ್ತಿ ವಿನಾಕಾರಣ ಇಲ್ಲಸಲ್ಲದ ಆರೋಪಗಳನ್ನು ಮಾಡೋದು. ಮಾವಿನ ತೋಟದಲ್ಲಿ ಮಾವಿನಕಾಯಿ ಕೀಳಿರುವ ವಿಚಾರಕ್ಕೆ ನಾನು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ನನಗೆ ಎನ್ಸಿಆರ್ ಕೊಡ್ತಾರೆ. ನನ್ನ ಮೇಲೆ ಆರೋಪ ಮಾಡ್ತಿರುವ ವ್ಯಕ್ತಿ ನನ್ನ ಮೇಲೆ ದೂರು ನೀಡಿದ್ರೆ ಆ ಪ್ರಕರಣದಲ್ಲಿ ನನ್ನನ್ನು ಬಂಧಿಸ್ತಾರೆ. ಪೊಲೀಸ್ ನಡೆಯ ವಿರುದ್ಧವೂ ಸಹ ಈ ಒಂದು ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಈ ಒಂದು ನನ್ನ ಬಗ್ಗೆ ತಮ್ಮ ಮಾಧ್ಯಮಗಳಲ್ಲಿ ಏನು ಪ್ರಸಾರ ಆಗಿದೆ ಅಂದರೆ, ಎರಡು ಕಾಮಗಾರಿಗಳ ಬಗ್ಗೆ ಪ್ರಸಾರ ಆಗಿರೋದಕ್ಕೆ ನಾನು ಈ ದಿನ ಉತ್ತರ ಕೊಡೋದಕ್ಕೆ ತಮ್ಮನ್ನೆಲ್ಲ ಇಲ್ಲಿ ನಾನು ಸಂಪರ್ಕಿಸಿ ಇಲ್ಲಿಗೆ ಇನ್ವೈಟ್ ಮಾಡಿದ್ದೀನಿ ನಿಮ್ಮನ್ನು. ಆ ಒಂದು ಏನು ನನ್ನ ಹೆಸರು ಬಂದು ಒಳಗೇರ್ನಹಳ್ಳಿ ಗ್ರಾಮದ S Shivareddy son of G Srinivasa Reddy, ಪ್ರಥಮ ದರ್ಜೆ ಗುತ್ತಿಗೆದಾರರು ಹಾಗೂ ನಿರ್ದೇಶಕರು, ದಳಸ್ನೂರು ರೇಷ್ಮೆ ಬೆಳೆಗಾರರ ಹಾಗೂ ಸಹಕಾರ ಸಂಘದ ನಿರ್ದೇಶಕರು. ನಾನು ಈ ಒಂದು ವೃತ್ತಿಯನ್ನು 1997 ನಾವು ಕಾಂಗ್ರೆಸ್ ಪಕ್ಷದಲ್ಲಿ ವೆಂಕಟಶಿವಾರೆಡ್ಡಿಯವರ ಮುಖಂಡತ್ವದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ನಾನು ಈ KH ಮುನಿಯಪ್ಪನವರು ಸಂಸತ್ ಸದಸ್ಯರಾಗಿದ್ದರು. ಆವಾಗಿಂದ ನಾವು ಈ ಒಂದು ಗುತ್ತಿಗೆದಾರರ ವೃತ್ತಿಯನ್ನು ಪ್ರಾರಂಭಿಸಿದ್ದೀವಿ. ಆದರೆ ನನ್ನ ಮೇಲೆ ನಾವು ನಮ್ಮ ವಿರೋಧಿಗಳು ನಮ್ಮ ರಾಜಕೀಯ ಏಳಿಗೆ ಸಹಿಸಲಾರದೆ ನಮ್ಮ ಕುಟುಂಬ 1956, 57ರಲ್ಲಿ ನಮ್ಮ ತಾತ ದಿವಂಗತ ವಿ ಕರಿಯಪ್ಪ ಅವರ ಮಾವ ಮೇಲೆ ಚೇರ್ಮನ್, ಆ ಕಾಲದಲ್ಲೇ ದಾನ ಕೊಟ್ಟಿರ್ತಕ್ಕಂಥ ನಮ್ಮ ಫ್ಯಾಮಿಲಿ ಅಂಥದ್ದು ನಮ್ಮ ರಾಜಕೀಯ ಹೇಳಿಕೆಯನ್ನು ಸಹಿಸದೆ ಅದಕ್ಕೆ ಬೇರೆ ಕಾರಣ ಇದೆ ಅವರು ಇದು ಮಾಡೋದಕ್ಕೆ. ಅದನ್ನು ನಾನು ಕೂಲಂಕುಷವಾಗಿ ಒಂದೊಂದೇ ತಮ್ಮ ಮುಂದೆ ಇಡೋಕೆ ಹೋಗ್ತೀನಿ. ಈಗ ನಮ್ಮ ತಂದೆ 5 ಸಲ ಮೆಂಬರು, ಈಗ ನಮ್ಮ ಮಿಸ್ಸಸ್ಸು ಗ್ರಾಮ ಪಂಚಾಯತಿ ಸದಸ್ಯರು. ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾರೋ ಆಪಾದನೆ ಮಾಡಿದಾರಲ್ಲ, ಆಪಾದನೆ ಮಾಡಿರೋರು ಏನು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಅಲ್ಲ. ಅವ್ರು ಹೋಗಿ ಗ್ರಾಮ ಪಂಚಾಯತಿಗಳಲ್ಲಿ ಧಮಕಿ ಹಾಕೋದು ಅವ್ರು ಮಾಡ್ತಾರೆ. ನಮಗೆ ಯಾವುದೇ ರೀತಿಯಾದಂಥ ಶಾಸಕರಿಂದ ನಾನು ಒತ್ತಡ ಏರಿ ಕಾಮಗಾರಿ ಬಿಲ್ ಬರ್ಸ್ಕೊಂಡಿಲ್ಲ. ನಾನು ಕಾಮಗಾರಿಯನ್ನು ಮಾಡಿದ್ದೀನಿ. ತಾವು ಏನು ಮಾಧ್ಯಮಗಳಲ್ಲಿ ನೀವು ಸುದ್ದಿ ಪ್ರಸಾರ ಮಾಡಿದ್ದೀರೋ ಆ ಒಂದು ಏನು ನಾರ್ಮಾಕ್ಪಲ್ಲಿ ಗ್ರಾಮದ ಆ ಅರಣ್ಯದಿಂದ ಕೆರೆಯವರೆಗೆ ಮುಂದುವರೆದ ಕಾಲುವೆ ಮತ್ತು ರಿವಿಟ್ಮೆಂಟ್ ಕಾಮಗಾರಿ, ಹೌದ್ ತಾನೆ?
ಹೌದು.
ಇದೇ ಅಲ್ವಾ ಮಾಡಿರೋದು ಬ್ರದರ್? ಈ ಒಂದು ಕಾಮಗಾರಿಯನ್ನ 24/5/2021ರಲ್ಲಿ ಈ ಒಂದು ಪಂಚಾಯತಿ ರೋಣೂರು ಗ್ರಾಮ ಪಂಚಾಯತಿಲಿ ಕಾಮಗಾರಿಯನ್ನು ಕೈಗೊಂಡಿರ್ತಾರೆ. ನೋಡಿ, ಇಲ್ಲಿ ಡೇಟ್ ಇದೆ, ಅಂದ್ರೆ ಯಾವ ವರ್ಷ? 21ರಲ್ಲಿ. ಇದರಲ್ಲಿ ಏನಿದೆ ಅಂದ್ರೆ, ಏನು 300 ಮೀಟರ್ ಅವ್ರು ಮಾಡಿದಾರೋ ಇದರಲ್ಲಿ ಪಿಚಿಂಗ್ ಐಟಮ್ ಇದೆ. ಅಂದ್ರೆ ರಿವಿಟ್ಮೆಂಟ್ ತಾನೇ ನೀವು ನೋಡಿರೋದನ್ನು, ಅಲ್ಲಿ ಹೋಗಿದ್ರಲ್ಲ ಸ್ಪಾಟ್ಗೆ, ಪಿಚಿಂಗ್, ಅದಕ್ಕೆ ಸಂಬಂಧಪಟ್ಟಂತ ಭಾವಚಿತ್ರಗಳಿದೆ. ಕಾಮಗಾರಿ ನಡೆಸ್ತಾ ಇರ್ತಕ್ಕಂಥವ್ರು ಅವ್ರದ್ದು ಅವ್ರ ಮುಂದೆ ಮಾಡಿರ್ತಕ್ಕಂಥದ್ದು. ನಾನು ಗ್ರಾಮ ಪಂಚಾಯತಿಲಿ ಎಲ್ಲ ದಾಖಲೆಗಳನ್ನು ತಂದಿದ್ದೀನಿ. ಇದು ಅಗಲ ಬಂದು 2.5 ಮೀಟರ್ ಇದೆ. ಅಂದ್ರೆ ಏನು, ಈ ಒಂದು ಕಾಲುವೆ ಅಗಲ 2.5 ಮೀಟರ್ ಇದ್ದಾಗ ಇದರಲ್ಲಿ ರಿವಿಟ್ಮೆಂಟ್ ಕಾಮಗಾರಿ ಇರೋದಿದು. ಇದು 330 ಮೀಟರ್ ಅವ್ರು ಮಾಡಿದ್ದಾರೆ. ಓಕೆ, ಅಂದ್ರೆ 2021ರಲ್ಲಿ. ಇದರಲ್ಲಿ ನಮ್ಮದೇನು ಅದರಲ್ಲಿ ಈ ಒಂದು ಕಾಮಗಾರಿಗೆ ನಾವೇನು ಬಿಲ್ ಮಾಡ್ಕೊಂಡಿಲ್ಲ, ಆಯ್ತಲ್ಲ. ಇದಕ್ಕೆ ನಾವು ಈಗ ನಿನ್ನೆ ಅವರು ಏನು ಬಿಲ್ ಫಾರಂ ಸಮೇತ ಆಪಾದನೆ ಮಾಡಿದ್ದಾರೆ, ಇದು ನಾವು ಅಕ್ಕಮಾಹಿತಿಯಲ್ಲಿ ಕೇಳಿದ್ವಿ ಕೊಡ್ಲಿಲ್ಲ ಅಂತ. ಅವ್ರ ಅಕ್ಕಮಾಹಿತಿಯಲ್ಲಿ ಕೇಳಿದ್ರೆ ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಮಾಧ್ಯಮದವ್ರಿಗೆಲ್ಲ ಗೊತ್ತು, ಅದಕ್ಕೆ ಸಂಬಂಧಪಟ್ಟ ಒಂದು ನ್ಯಾಯಾಲಯ ಇದೆ, ಆ ಅಧಿಕಾರಿನ ಕರೆಸ್ತಾರೆ, ಅದಕ್ಕೆ ಅವರು ಏನಾಗೋ ಇಲ್ಲ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವ್ರನ್ನ ಮಾಹಿತಿಯನ್ನು ಕೊಡಿಸ್ತಾರೆ, ಅದಕ್ಕೆ ಒಂದು ನ್ಯಾಯಾಲಯ ಇದೆ, ಹೌದಲ್ವಾ? ಅದಕ್ಕೋಸ್ಕರ ಈ ಏನು ಶಾಸಕರ ಅನುದಾನ ಅಂತ ಹೇಳಿದ್ದಾರೆ, ಇದು 2702 ಜಿಲ್ಲಾ ಪಂಚಾಯತಿ ನಿರ್ವಹಣೆ ಅನುದಾನ ಇಲ್ಲಿದೆಯಲ್ಲ, ಇದು ಕಾಮಗಾರಿ ಹೆಸರು ಬಂದು ನಾರಮಾಕ್ಪಲ್ಲಿ ಗ್ರಾಮದ ಊರು ಮುಂದೆ ಕೆರೆ ಕಾಲುವೆ ನಿರ್ಮಾಣ ಕಾಮಗಾರಿ. ಅಂದ್ರೆ ಇದು ಅಲ್ಲಿಂದ ನಾನು ಅದೇ ಊರಲ್ಲೇ ಅಲ್ಲೇ ಇದ್ದೋನ್ 35 ವರ್ಷ ಓದ್ಕೊಂಡು ಅಲ್ಲಿ ಸುಮಾರು 3-4 ಕಿಲೋಮೀಟರ್ ಬರುತ್ತೆ ಕಾಲುವೆ. ಅಂದ್ರೆ ಚೈನೇಜ್ ಇವರು ಬಂದು 350 ಮೀಟರ್ ರಿವಿಟ್ಮೆಂಟ್ ಮಾಡಿದ್ದಾರೆ. ನಾನು ಬಂದು ಇದು ಎಸ್ಟಿಮೇಟ್ ಯಾವಾಗ ಸ್ಯಾಂಕ್ಷನ್ ಆಗಿದೆ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಾಂತ್ರಿಕ ಅನುಮೋದನೆ 5/11/2024ರಲ್ಲಿ ಆಗಿದೆ, ಆಯ್ತಲ್ಲ. ಇದು ಬಂದು 313 ಮೀಟರ್ ಬರೀ ಅರ್ತ್ ವರ್ಕ್ ಇರೋದು. ಕಾಲುವೆ ಅಗಲ ಎಷ್ಟು ಬರ್ತದೆ ಅಂದ್ರೆ ಇದು 4.5 ಅಂದ್ರೆ 5 ಆವರೇಜ್ 4ರಿಂದ 5 ಮೀಟರ್ ಅಗಲ ಬರುತ್ತೆ, ಆಯ್ತಲ್ಲ. ಆ ಒಂದು ಏನ್ ಕಾಮಗಾರಿ ಇದೆಯೋ ಅಂದ್ರೆ ಇದು ಯಾವಾಗ ಅಂದ್ರೆ ಎಸ್ಟಿಮೇಟ್ ಬಂದು 5ನೇ ತಾರೀಕು ಆಗಿರೋದು ಹೇಳಿದ್ನಲ್ಲ. ಆ 5ನೇ ತಾರೀಕು ಆದ್ಮೇಲೆ ಕಾಮಗಾರಿ ಅಂದಾಜು ಪಟ್ಟಿ ತಯಾರಿಸೋಕ್ಕೂ ಮುನ್ನ ಏನು ಜೂನಿಯರ್ ಇಂಜಿನಿಯರ್ ಏನಿದಾರೋ ಸ್ಥಳ ತನಿಖೆ ಮಾಡಿ ನೋಡಿ, GPS photo ಇದೆ. ಅಂದ್ರೆ ಇವರು 1ನೇ ತಿಂಗಳಲ್ಲಿ 2ನೇ ತಾರೀಕು ಹೋಗಿ ಸ್ಥಳ ತನಿಖೆ ಮಾಡಿ ಜಾಗ ನಿಂತ್ಕೊಂಡು ಅವರು ಸ್ಥಳ ತನಿಖೆ ಮಾಡಿ ಫೋಟೋ ತಗೊಂಡು ಬಂದಿದ್ದಾರೆ. ವಿತ್ GPS photo ಇದೆ ನಮ್ಮದ್ರಲ್ಲಿ, ಅವ್ರಲ್ಲಿ ಏನು GPS ಇಲ್ಲ. ಟೈಮಿಂಗ್ಸು GPS ಯಾರೇನು ಬೋಗಸ್ ಮಾಡೋಕ್ಕಾಗಲ್ಲ. ಆಯಿತು, ಇದು 2ನೇ ತಾರೀಕು ಅವ್ರು ತಗೊಂಡ್ಬಂದಿದ್ದಾರೆ. 5ನೇ ತಾರೀಕು ಎಸ್ಟಿಮೇಟ್ಗೆ ಹಾಕೊಂಡಿದ್ದಾರೆ, ಎಸ್ಟಿಮೇಟ್ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಮಾಡಿದ್ದಾರೆ. ನನಗೆ ಕಾರ್ಯಾದೇಶ ಆಗಿದೆ ಯಾವಾಗಂದ್ರೆ 2017 ಜನವರಿಯಲ್ಲಿ, ಇದು 2024 17 ಜನವರಿ. ಇದು ನನಗೆ ವರ್ಕ್ ಆರ್ಡರ್ ಆದಮೇಲೆ ನಾನು ಏನು ಮಾಡಿದ್ದೀನಿ ಅಂದರೆ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದೀನಿ. ಏನು ಪ್ರಾರಂಭ ಮಾಡಿದ್ದೀನೋ ಪ್ರಾರಂಭದ ಅಂದರೆ ಕಾಮಗಾರಿ ಪ್ರಾರಂಭಿಸಿರೋ ಫೋಟೋ, ಪ್ರಾರಂಭಕ್ಕೆ ಮುಂಚೆ ನಾನು ಸ್ಟಾರ್ಟ್ ಮಾಡೋಕ್ಕೆ ಮೊದಲು ಕಾಮಗಾರಿ ಇದು ಫೋಟೋ ಇದೆ. ಈ ಫೋಟೋ ಏನಿದೆಯೋ ಮತ್ತೆ ಕಾಮಗಾರಿ ಸ್ಟಾರ್ಟ್ ಮಾಡ್ತಾ ಇದೀವಲ್ಲ, ಆನ್ ಗೋಯಿಂಗ್ ಇದೆ. ಆ ಒಂದು ಕಾಮಗಾರಿ ಪ್ರಾರಂಭದಲ್ಲೂ ಫೋಟೋ ಇದೆ ನೋಡಿ. ಮತ್ತೆ ಕಾಮಗಾರಿ ಮುಕ್ತಾಯ 3 ಭಾವಚಿತ್ರಗಳು ತಾಳೆ ಆಗ್ತಾ ಇದೆ. ಮತ್ತೆ ಫೋಟೋ, ಟೈಮಿಂಗ್ಸು, ಡೇಟು ಸಮೇತ GPS photo ಯಾರೇ ಯಾವುದೇ ಆದರೂ ಕೂಡ ಬೋಗಸ್ ಮಾಡೋದಕ್ಕಾಗೋದಿಲ್ಲ. ಇಷ್ಟು ಒಂದು ಕಾಮಗಾರಿಗೆ ಕ್ಲಾರಿಫೈ ಮಾಡಿದ್ದೀನಿ ನಾನು. ತಮ್ಮ ಇನ್ನೊಂದು ಅದಕ್ಕೆ ಉಪ್ಪರಪಲ್ಲಿಯಿಂದ ನಾರಮಾಕಲ್ಪಲ್ಲಿ ಹೋಗುವ ರಸ್ತೆ ನಿರ್ವಹಣೆ ಕಾಮಗಾರಿ ಅಂತ. ಇದಕ್ಕೆ ನೋಡಿ, ಅವ್ರ ಪಂಚಾಯತಿಯಲ್ಲಿ ಆಗಿದೆ ಅಂತಾರಲ್ಲ ಬ್ರದರ್, ಪಂಚಾಯತಿಯಲ್ಲಿ ಆಗಿಲ್ಲ ಅನ್ನೋದಕ್ಕೆ PDO NOC ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ರೋಣೂರು ಗ್ರಾಮ ಪಂಚಾಯತಿ ಕಾಮಗಾರಿ ಕಾಲುವೆ ಮುಗೀತು. ಉಪ್ಪರಪಲ್ಲಿಯಿಂದ ನಾರ್ಮಾಕ್ಪಲ್ಲಿ ಹೋಗೋ ರಸ್ತೆ ನಿರ್ವಹಣೆ ಕಾಮಗಾರಿ ಇದು ಬಂದು ರಮು ತಾವು ನೋಡಿದ್ದೀರಿ, ರೋಡ್ ಮಾಡಿದ್ದೀರಿ. ಈಗ ನಾರ್ಮಾಕ್ಪಲ್ಲಿಯಿಂದ ಉಪ್ಪರಪಲ್ಲಿಗೆ ಎಷ್ಟಾಗುತ್ತೆ ಕಿಲೋಮೀಟರ್? 2.25 ಕಿಲೋಮೀಟರ್ ಆಗುತ್ತೆ. ಅಂದರೆ 2250 ಮೀಟರ್ ಆಗುತ್ತೆ. DR Manjunath Reddy K Venkataramana ಹೆಸರಲ್ಲಿ ಅವರು ಟೆಂಡ್ರಲ್ ಮಾಡಿದ್ದಾರೆ, ಟಾರ್ ಹಾಕಿದ್ದಾರೆ. ಎಷ್ಟು ಹಾಕಿದ್ದಾರೆ? ಅರ್ಧನೇ ತಾನೇ ಹಾಕಿರೋದು. 1 ಕಿಲೋಮೀಟ್ರ್ 1200 ಮೀಟರ್ ಹಾಕಿದ್ದಾರೆ. ನಾನೇನು ಮಾಡಿದ್ದೀನಿ, ಅಲ್ಲಿಂದ ಮುಂದೆ ರಸ್ತೆ ಅದಕಟ್ಟಿತ್ತು ಸರಿ, ಅಲ್ಲಿ ಆವಾಗ ಇದ್ದವರು ಜಿಲ್ಲಾ ಪಂಚಾಯತಿ ಸದಸ್ಯರು ಅವ್ರು ಇದ್ದವರು ಅದನ್ನು ಕಂಟಿನ್ಯೂ ಮಾಡು ಅಂತ ಹೇಳಿದ್ರು. ಕಂಟಿನ್ಯೂ ಮಾಡಿದ್ವಿ. ಜಿಲ್ಲಾ ಪಂಚಾಯತ್ ಸದಸ್ಯರ ಅನುದಾನದಲ್ಲಿ ಅದನ್ನು ಗ್ರಾಂಟು ಹಾಕಿದ್ರು. ಗ್ರಾಂಟ್ ಹಾಕಿದ್ಮೇಲೆ ಏನಾಯಿತು ಅಂದರೆ ಅವ್ರ ಟರ್ಮ್ ಆಗೋಯ್ತು, ಯಾರ್ದೋ ಜಿಲ್ಲಾ ಪಂಚಾಯತ್ ಸದಸ್ಯರದ್ದು. ಆಗೋದ್ಮೇಲೆ ಅಪ್ರೂವಲ್ ಆಗಿ ಬಂತು. ಆ ಈಗಿನ ಮಾಜಿ ಶಾಸಕರ ಹತ್ರ ಆ ಆಕ್ಷನ್ ಪ್ಲಾನ್ ತಗೊಂಡೋದ್ರು. ಅವರು ತಗೊಂಡೋದಾಗ ಇವರಿಗೆ ಈ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಅನುದಾನ ಕೊಡೋದಕ್ಕೆ ಅವ್ರು ಒಪ್ಪಲಿಲ್ಲ. ಅದನ್ನೆಲ್ಲ ಬದಲಾವಣೆ ಮಾಡಿದ್ರು. ಆಗ ಅಷ್ಟರಲ್ಲಿ ನಾವು ಕಾಮಗಾರಿ ಮಾಡಿಬಿಟ್ಟಿದ್ವಿ. ಕಾಮಗಾರಿ ಮಾಡಿದಾಗ ಅದನ್ನು ಮತ್ತೆ ಈಗ ನಮ್ಮ ಶಾಸಕರು ಬಂದರು, ನಮ್ಮದ್ರಲ್ಲಿ ನಾವೇನೋ ಕಷ್ಟ ಬಿದ್ದಿದ್ವಿ, ಕೆಲಸ ಮಾಡಿದ್ದೀವಿ ಅಂತೇಳಿ ನಾವು ಅದನ್ನ ಹಾಕ್ಕೊಂಡಿದ್ದೀವಿ. ನಿಜಾನೇ. ಇದು ಉಪ್ಪರಪಲ್ಲಿ ಕಡೆಯಿಂದ ನಾರ್ಮಾಕ್ಪಲ್ಲಿ ಕಡೆಗೆ ನೋಡಿ, ವಿತ್ GPS photo ಸಮೇತ ಎಲ್ಲ ಇದೆ ನೋಡಿ. ಮತ್ತೆ ಅಲ್ಲಿ ಒಂದು ಪಂಪ್ ಹೌಸ್ ಇದೆಯಲ್ಲ ರಾಮಮೂರ್ತಿ, ಪಂಪ್ ಹೌಸ್ ಇದೆಯಲ್ಲ ಪಂಪ್ ಹೌಸು ಉಪ್ಪರಪಲ್ಲಿ ಕಡೆಯಿಂದ.
ಹೌದು.
ಇದು ಎಷ್ಟು ಮೀಟರ್ ಮಾಡಿದೀವಿ ಅಂದರೆ ಚೈನೇಜು. ಈಗ ಏನಾಗ್ತದೆ ಅಂದರೆ ಈ ಶಿವಾರೆಡ್ಡಿ ಮನೆಯಿಂದ ರಾಮಮೂರ್ತಿ ಮನೆ ತನಕ ಅಂತ ಒಂದು ಕೆಲಸ ಹಾಕ್ತೀವಿ, ಸಿಮೆಂಟ್ ರೋಡೋ ಏನಾದರೂ. ಅದು 5 ಲಕ್ಷಕ್ಕೆ ಅಲ್ಲಿಂದ ಮನೆ ತೋರಿಸ್ಬಿಡ್ತಾರೆ. ಅದೇನಾಗ್ತದೆ, 5 ಲಕ್ಷ ಎಷ್ಟು ಅಂದಾಜು ಪಟ್ಟಿ ಮಾಡುವಾಗ SR rate rice ಆಗಿರುತ್ತೆ, ಇನ್ನೊಂದಿತ್ತು 100 ಮೀಟರ್ ಬರುತ್ತೆ. 100 ಮೀಟರ್ ಬಂದಾಗ ಅಲ್ಲಿ ಬರೋದು ಎಷ್ಟು ಮೀಟಲ್ಲಿ, ಈಗ 57 ಮೀಟ್ರೇ ಬರೋದು. 57 ಮೀಟರ್ ಬಂದಾಗ ಇನ್ನೊಂದು 40 ಮೀಟರ್ ಉಳಿದೋಗುತ್ತೆ. ಉಳಿದೋದಾಗ 3 ಮನೆಯವರು ಗಲಾಟೆ ಮಾಡ್ತಾರೆ, ಫುಲ್ ಮಾಡಬೇಕು ಅಂತ. ನಾವು ಅಷ್ಟೇ ಮಾಡಿ ಬಿಡೋಕ್ಕಾಗೋದಿಲ್ಲ. ಅವಾಗ ಮಾಡ್ತೀವಿ, ಅದನ್ನ ನೆಕ್ಸ್ಟ್ ಯಾವ್ದ್ರಲ್ಲ ಕಂಟಿನ್ಯೂ ಹಾಕೊಳ್ತೀವಿ. ನೋಡಿ, ಇದು ಚೈನೇಜು 0 ಇಂದ 30ರಿಂದ 600 ಚಿಲ್ಲರೆ ಚೈನೇಜ್ ಕಾಣಿಸ್ತಾ ಇದೆಯಲ್ಲ, ಅಂದರೆ 600 ಮೀಟರ್ ಮಾಡ್ಕೊಂಡಿದ್ದೀವಿ. ಮಂಜು 600 ಮೀಟರ್ ಇದು ಮಾಡಿದ್ದೀವಿ. ಮತ್ತೆ ಇದು 16/2/2024, ಇದು 3054 ನಿರ್ವಹಣೆ CMGSY ಅಲ್ಲಿ ಆಯ್ತಲ್ಲ. ಇದು ಮತ್ತೆ ಫುಲ್ ಕಿಲೋಮೀಟರ್ ಕವರ್ ಆಗಿಲ್ಲ. ಇದರಲ್ಲಿ ಎಷ್ಟಿದೆ ಅಂದರೆ ಎಸ್ಟಿಮೇಟಲ್ಲಿ ನಮಗೆ ಅಷ್ಟೇ 670 ಮೀಟರ್ ಇದೆ ಆಯ್ತಲ್ಲ. ಇದು ಒಂದು. ಈ 670 ಮೀಟರ್ನ ಮತ್ತೆ ಏನು ಮಾಡಿದ್ರೆ 672ರಿಂದ 808 ಮೀಟರ್ಗೆ ಅದೇ ರೋಡೆ ಕಂಟಿನ್ಯೂಷನ್ ಮಾಡ್ಕೊಂಡಿದ್ದೀವಿ ಆಯ್ತಲ್ಲ. ಇದು ನೋಡಿ, ಈ ಕಡೆ ಉಪ್ಪರಪಲ್ಲಿ ಕಡೆಯಿಂದ ಬರುತ್ತೆ ರೋಡ್. ಅದೇ ಹಾಕಿದ್ರೆ ಏನಾಗ್ತದೆ ಅಂದ್ರೆ ಡಬಲ್ ಇದು ಓವರ್ಲ್ಯಾಪ್ ಆಗ್ತದೆ ಅಂತ ಹೇಳ್ಬಿಟ್ಟು ಉಪ್ಪರಪಲ್ಲಿ ನಾರ್ಮಾಕ್ಪಲ್ಲಿಗೆ ಅನ್ಕೊಂಡು ಈ ಫೋಟೋಸು ಈ ಕಡೆಯಿಂದ ನಿನ್ನೆ ನೀವು ಹೋಗಿದ್ರಲ್ಲ ಪರಮು, ಇದೆ ಅಲ್ವಾ?
ಹೌದೌದು.
ಇದೆ ಅಲ್ವಾ? ಇದು ಈ ಕಡೆಯಿಂದ ನಾವು ಮಾಡ್ಕೊಂಡಿದೀವಿ. ಅಲ್ಲಿಗೆ ಇದು ಎಷ್ಟಾಯ್ತು? 808 ಮೀಟರ್ ಆಯ್ತು. ಅಲ್ಲಿ ಕಿಲೋಮೀಟರ್ಗೆ ಇನ್ನು ಎಷ್ಟು ಉಳಿದಿದೆ?
350.
ಈ ಇನ್ನು 200 ಮೀಟರ್ ಇದೆ, 192 ಮೀಟರ್. 192 ಮೀಟರ್ ಮೇಲೆ ನಾವು ಹಾಕಿರೋ ಜಲ್ಲಿ ಮೇಲೆ ಬೇರೆಯವರು ಅವರು ಟಾರ್ ಹಾಕ್ಸಿದ್ದಾರೆ. ಅದರಿಂದ 200 ಮೀಟರ್ ಬಿಟ್ಬಿಟ್ಟಿದ್ದೀವಿ. ಇದು ಇಷ್ಟು ಆಗೋದಕ್ಕೆ ಏನು ಕಾರಣ ಅಂದ್ರೆ, ನಾನು ಆ ಊರಲ್ಲಿ ಮದುವೆ ಆಗಿದ್ದೀನಿ, ಆ ಊರಿನ ಅಳಿಯ ನಿಜ. ನಾವು ರಾಜಕೀಯದಲ್ಲಿ ನಾನು ಮತ್ತೆ ನಮ್ಮ ಸ್ನೇಹಿತರಾದಂಥ ಮಧುಸೂದನ್ ರೆಡ್ಡಿ ನಾವು ಸಹಪಾಠಿಗಳು. ನಾವು ಅವಾಗ ಕಾಲೇಜಿಗೆ ಬಂದಾಗಿಂದನೂ ನಾವು ರಾಜಕೀಯ ಸ್ಟಾರ್ಟ್ ಮಾಡಿರೋರೆ ಜೀವನವನ್ನು. ತಮ್ಮ ಪ್ರಥಮ ಚುನಾವಣೆಯನ್ನ ಬಂಡಪಲ್ಲಿ ಸಿದ್ದಾರೆಡ್ಡಿ ಅವರಿಗೆ ನನ್ನ ಒಂದು ಮತದಾನದ ಹಕ್ಕು ಬಂದಿತ್ತು. ಆ ನನ್ನ ಮತದಾನದ ಹಕ್ಕು ಯಾವಾಗ ಸ್ಟಾರ್ಟ್ ಮಾಡಿದ್ರು ಅಂದರೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಅಲ್ಲಿ ಬಂಡಪಲ್ಲಿ ಸಿದ್ದಾರೆಡ್ಡಿಯವರು ಶ್ರೀಮಾನ್ ದಿವಂಗತ ದಿಂಬಾಲ್ ನಾರಾಯಣಸ್ವಾಮಿ ಅವರ ಮೇಲೆ ಕಂಟೆಸ್ಟ್ ಮಾಡಿದ್ರು. ಆವಾಗಿಂದ ನಾವು ನಿಷ್ಠೆಯಾಗಿ ವೆಂಕಟಶಿವಾರೆಡ್ಡಿ ಏನು ಕಾಲಲ್ಲಿ ತೋರಿಸಿದ್ರೆ ಅದನ್ನು ನಾವು ಕೈಯಲ್ಲಿ ಮಾಡ್ಕೊಂಡ್ ಬಂದಿದ್ದೀವಿ. ನಾನು 3 ಹೆಲಿಪ್ಯಾಡ್ ಮಾಡಿದ್ದೀನಿ, ಕುಮಾರಸ್ವಾಮಿ ಅವರಿಗೆ ಸಗಣಿ ಆದು ಮಾಡಿದ್ದೀನಿ, ನಾನು ನಿಷ್ಠೆಯಿಂದ ಮಾಡಿದ್ದೀನಿ. ನಾನು ಯಾವತ್ತೂ ನೀವು ಮಾಧ್ಯಮ ಮುಂದೆ ಕೇಳ್ತಾ ಇದ್ದೀನಿ, ನಾನು ಬಿಟ್ಟು ಬೇರೆ ಪಕ್ಷದವ್ರ ಹತ್ರ ಹೋಗಿ ಶಾಸಕರ ಹತ್ರ ಕೈ ಕೊಟ್ಕೊಂಡು ನಿಂತ್ಕೊಂಡಿರೋ ಜಾಯಮಾನ ನಮ್ದಲ್ಲ, ಆಯ್ತಲ್ಲ. ಅದಕ್ಕೆ ಮಾಡಿದೀವಿ. ಆ ಒಂದು ನಮ್ಮ ರಾಜಕೀಯಗಳಿಗೆ ಸಹಿಸಲಾರ್ದೆ ನಮ್ಮ ಮಾವ ಅವ್ರದ್ದು ಜಮೀನ್ ಗಲಾಟೆ ಇತ್ತು. ಅಂದ್ರೆ ಈ ಒಂದು ನ್ಯಾಯಾಲಯದಲ್ಲಿ ಅವ್ರಿಗೆ ಆಗಿತ್ತು. ನೋಡಿ, ಈ ಪಾಣಿ ಎಲ್ಲ ಪಾಣಿ ಇದೆ, ಪಾಣಿ ಎಲ್ಲ ಇದೆ. ಇದು ಯಾವಾಗಂದ್ರೆ ಈ 30ನೇ ತಾರೀಕು ಮೇ 30 ಮಾವಿನಕಾಯಿ ಕಿತ್ತಾಕಿರ್ತಾರೆ. 5 ಎಕರೆ ಇವನು ಟ್ರ್ಯಾಕ್ಟರ್ ಇಟ್ಕೊಂಡಿದ್ದಾನೆ. ಟ್ರ್ಯಾಕ್ಟರ್ ಇಟ್ಕೊಂಡು ಮಾವಿನಕಾಯಿ ಕೀಳೋದು, ಯಾವ್ದು ಗಲಾಟೆ ಇದ್ರೆ ಅದು ಕೀಳೋದು, ಎತ್ಕೊಂಡ್ಬರೋದು, ಹಾಕೊಳ್ಳೋದು. ನಾನು 30ನೇ ತಾರೀಕು ಯಾವಾಗ ಕಂಪ್ಲೇಂಟ್ ಕೊಟ್ಟನೋ NCR ಕೊಡ್ತಾರೆ, ಸರ್ಕಲ್ ಇನ್ಸ್ಪೆಕ್ಟ್ರು NCR ಕೊಡ್ತಾರೆ. ಒಬ್ಬ ವಿದ್ಯಾವಂತನಾಗಿ ನಾನು ಅನುಭವಿಸಿರೋ ಅಷ್ಟು ಕಷ್ಟ ಪೊಲೀಸ್ ಸ್ಟೇಷನಲ್ಲಿ ಯಾರೂ ಅನುಭವಿಸಿಲ್ಲ. ಬರೀ ಲಂಚ ಅವತಾರ ಪೊಲೀಸ್ ಸ್ಟೇಷನಲ್ಲಿ. 30ನೇ ತಾರೀಕು ಇದ್ರ ಬಗ್ಗೆ ಎಲ್ಲ ನಾನು PCR ಹಾಕ್ತೀನಿ. ನಾನು ಮೇಲಾಧಿಕಾರಿಗಳು ಹೋಗೋದಕ್ಕೆ ತಯಾರಾಗಿದ್ದೀನಿ, ಹೋಗ್ತೀನಿ. 30/8/2024ರಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರೆ NCR ಕೊಡ್ತಾರೆ. 15 ದಿನ ಆದ್ರೂ ಅವನ್ನ ಸ್ಟೇಷನ್ ಕರ್ಸಲ್ಲ. ಪಾಣಿ ಇದ್ಕೊಂಡು ಎಲ್ಲ ಇದ್ಕೊಂಡು ಮಾವಿನಕಾಯಿ ಕರೆ ಯಾಕ್ರಿ ಅಂತೇಳಿ ಅವ್ರನ್ನ ಕರ್ಸಲ್ಲ ಸರ್ಕಲ್ ಇನ್ಸ್ಪೆಕ್ಟ್ರು, ಇದೇ ಸರ್ಕಲ್ ಇನ್ಸ್ಪೆಕ್ಟ್ರು. ಮತ್ತೆ ಏನಾಯ್ತಂದ್ರೆ 30ನೇ ತಾರೀಕು ಒಂದು ಗಲಾಟೆ ಆಗ್ತದೆ. 30ನೇ ತಾರೀಕು ರಾತ್ರಿ. ಆಗ ನಾನು 7 ಗಂಟೆಯಲ್ಲಿ ಅವ್ರನ್ನ ಮಾತಾಡ್ಕೊಂಡ್ ಬಂದಿದ್ದೀನಿ. ಈ ನಮ್ಮ ಸಂಬಂಧಿಕರು ಮತ್ತು PLD bank ಅಧ್ಯಕ್ಷರಾದ ದಿಂಬಾಲ್ ಅಶೋಕಣ್ಣವ್ರು ಕೂಡ ಆ ಟೈಮಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿರ್ತಾರೆ. ಅವ್ರನ್ನ ನಾನು ಮಾತಾಡ್ಕೊಂಡು ವಿಶ್ ಮಾಡ್ಕೊಂಡು ಬಂದಿದ್ದೀನಿ. ಅವ 7 ಗಂಟೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ಕೊಂಡು ಬಂದಿದ್ದೀನಿ. ಬಂದು ಊಟ ಮಾಡ್ತಾ ಇದ್ದೀನಿ. ಸ್ಟೇಷನಿಂದ 200 ಮೀಟರ್ ದೂರ ಇರ್ತದೆ ನಮ್ಮ ಮನೆ. ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ, ಎಲ್ಲಿದೆಯಾ ಬ್ರದರ್ ಅಂದ್ರು. ಮನೆಯಲ್ಲಿದ್ದೀನಿ ಸರ್ ಅಂದ್ರೆ, ಎಲ್ಲಿ ಮನೆ ಅಂದ್ರು. ಅಡ್ರೆಸ್ ಹೇಳಿದೆ. ಅಡ್ರೆಸ್ ಹೇಳೋದು ತಪ್ಪ? ಬಂದು ನನ್ನನ್ನ ಬನೀನು ನಿಕ್ಕರಲ್ಲಿ ಹೇಳ್ಕೊಂಡು ಹೋಗ್ತಾರೆ. A1 ಮಾಡಿದ್ದಾರೆ 307 ಅಲ್ಲಿ. ನೋಡಿ, ಇದಕ್ಕೆ ನಾನು ಹೋಗೇ ಇಲ್ಲ ಆ ಕೇಸಲ್ಲಿ. ಅವ್ರ ಮುಂದೆ 7 ಗಂಟೆಯಲ್ಲಿ, ಅವ್ರ ಮುಂದೆ CC camera ಇದೆ. ಇದು ಘಟನೆ ನಡೆದಿರೋದು 7 ಗಂಟೆಯಲ್ಲಿ. ನನ್ನನ್ನ A1 ಮಾಡಿಸಿ ಬನೀನು ನಿಕ್ಕರಲ್ಲಿ ನೈಟ್ ಎಲ್ಲ ಅದನ್ನು ಒಂದು ಸ್ಟೇಷನ್ ಅಲ್ಲಿ ಹಿಡಿದಿರ ತಾಲೂಕೆಲ್ಲ ತಿರುಗಿಸ್ತಾರೆ. ಆದ್ರೆ ಇದು ಏನು ಮಾಡಲಿಲ್ಲ. ಈಗ ಇವರು ನಮ್ಮದ್ರಲ್ಲಿ ಬಂದು ಕಾಯಿ ಕೀಳೋದಕ್ಕೆ ಇಲ್ಲ, ನಮ್ಮ ಮಾವ ಅವರು ಅವ್ರ ಅಣ್ಣ ಅವರು ಮಾಡ್ಕೊಳ್ತಾರೆ. ಬೇರೆಯವ್ರಿಗೆ ಇವ್ರಿಗೇನು ಸಂಬಂಧ ಇಲ್ಲ. ಇವರು ಥರ್ಡ್ ಪಾರ್ಟಿ ಹೌದಲ್ವಾ? ಥರ್ಡ್ ಪಾರ್ಟಿ ಅವರು ಬರಬಾರ್ದು. ಈಗ ಅವ್ರು ಏನೇ ಇದ್ರೆ ಅದು ಕೋರ್ಟಲ್ಲಿದೆ, ನ್ಯಾಯಾಲಯದಲ್ಲಿ ನಾವಾಯ್ತು ಅವರಾಯ್ತು ತೋರ್ಕೊಳ್ತೀವಿ. ಇಷ್ಟಾಗೋಯ್ತು. ಆಮೇಲೆ ಏನಾಯ್ತಂದ್ರೆ ಏನು ಈ ಒಂದು ಬೇಲ್ ತಗೊಂಬಂದು ಕೊಟ್ಟೆ. ಸರಿ, ಮತ್ತೆ ಹೋದ್ರು ಪೊಲೀಸರು, ಇಲ್ಲಿ ಏನೋ ವಾತಾವರಣ ಸರಿಯಿಲ್ಲ, CC camera ಹಾಕ್ಸು ಮನೆ ಹತ್ರ, ರೆಡ್ಡಿ ಅವರೇ ಎಷ್ಟೋ ಖರ್ಚು ಮಾಡ್ತೀಯ ಏನೋ CC camera ಹಾಕ್ಸು ಅಂದ್ರು. ಹಾಕ್ಸ್ದೆ. CC camera ಹಾಕ್ಸಿದಾಗೂ ಮತ್ತೆ ಅವನು ಅವರು ತನ್ನ ತಾಯಿ, ಅವನ ಹೆಂಡತಿನ ಅವ್ರ ತಾಯಿನ ಬಿಡೋದು ಮನೆ ಹತ್ರ. ನೋಡಿ, CC camera ಹಾಕಿದ್ಮೇಲೆ ಈ CC camera ತಗೊಂಬಂದು ಪೊಲೀಸರು ಕೊಟ್ರೆ ಅವ್ರು ಏನು ಇದ್ರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಿಲ್ಲ. ಈ CC camera ಬಂದು ನೋಡಿ.
ಯಾರು ಸರ್ ಬಿಡೋದು? ಹೆಸರು ಹೇಳಿ ಸರ್ ಅವ್ರದ್ದು.
ಯಾರು ಅದೇ ನನ್ನ ಮೇಲೆ ನೀನು ಆಪಾದನೆ ಮಾಡಿದ್ದೇನಲ್ಲ, NV Venkatarama Reddy son of Venkatareddy, Naramakanahalli.
ಅಲ್ಲಿ ಯಾರು ಕಳಿಸ್ಕೊಟ್ಟಿರೋದು ಯಾರು?
ನೋಡಿ, ಇಷ್ಟು ಅನಾಹುತ ಆಗೋದಕ್ಕೆ ಪೊಲೀಸ್ ವೈಫಲ್ಯವೇ ಕಾರಣ.
ನಿಮ್ಮನ್ನು ಆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ ಯಾರು ಸರ್? ಇನ್ಸ್ಪೆಕ್ಟರ್ ಹೆಸರು ಹೇಳ್ಬೋದಾ?
ಇನ್ಸ್ಪೆಕ್ಟರ್ ಇವರು ಇವಾಗಿರೋರೆ ಮೆಹಬೂಬ್ ಪಾಷಾ ಗೊರವನಕೊಳ್ಳ.
ಈಗಿರೋ ಸರ್ಕಲ್ ಇನ್ಸ್ಪೆಕ್ಟರ್.
ನಾಳೆ ಬೆಳಗ್ಗೆ ನಾವು ತಲೆ ತಗ್ಗಿಸುವಂತ ಕೆಲಸ ಮಾಡಬಾರ್ದು. ಸಮಾಜದಲ್ಲಿ ಏನೋ ಘಟನೆ ನಡೆದೋಗಿದೆ, ಆಯ್ತು, ಮಾವಿನಕಾಯಿ ಕಿತ್ಬಿಟ್ವಿ, ಕಿತ್ತಾಕೊಂಡು ಹೋದ್ರೆ ಏನು ನಮಗೆ ನೆಕ್ಸ್ಟ್ ವರ್ಷ ಫಸಲು ಬರುತ್ತೆ, ಬೇಡ ಅಂತೇಳಿ ನಾನು ಸಹಿಸ್ಕೊಂಡು ಹೋಗಿದ್ದೀನಿ. ಇದೆಲ್ಲ ಉದಾಹರಣೆಗಳಿದೆ. ಆದ್ರೆ ಮಾವಿನಕಾಯಿ ಫಸಲಲ್ಲಿ ಟೈಮಲ್ಲಿ ಹೋದ ಈ ವರ್ಷ ಎಲ್ಲ, ಅದಕ್ಕೆ ಮೊದಲು ವರ್ಷನೂ ಹಂಗೆ ಕಿಳಿಸ್ದ. ಒಬ್ಬ ಬಾಮೈದಾಗೆ ಬೆಲ್ಟ್ ಕಟ್ ಮಾಡಿಬಿಟ್ರು, ರೇಪ್ ಕೇಸ್ ಹಾಕಿಸ್ದ ಅವನ ಮೇಲೆ. ಅದು ಬೇಲ್ ತಂದು ಕೊಟ್ಟಿದ್ದೀನಿ ನೋಡಿ, ಅದ್ರದ್ದು ಬೇಲ್ ಕಾಪಿ ಇದೆ ಇಲ್ಲಿ, ಅದ್ರದ್ದು ಬೇಲ್ ಕಾಪಿ ಇದೆ. ಮತ್ತೆ ಈ ವರ್ಷ ಬಂದ, ಈ ವರ್ಷ ಇದೇ ಮಾಡ್ದ. ಇವ್ರು ಭಾಗಗಳು ಇಟ್ಕೊಳ್ಳೋದು. ಇವರು ಯಾವ್ದು ಈ ತರ ಗಲಾಟೆ ಇದ್ರೆ ಅಲ್ಲಿ ರೋಣೂರ್ ಪಂಚಾಯತಿಲಿ ಇದು ಯಾರು ಏನು ಈ ಇವ್ರ ವಿರೋಧಿಗಳು ಯಾರು ಉಸಿರಾಡೋಂಗಿಲ್ಲ. ಇವನು ಚಾಂಪಲ್ಲಿಯಲ್ಲಿ ಒಂದು ಕಿತ್ತಿದ್ದಾನೆ, ಆ ಸೀತಮ್ಮ ಅನ್ನೋದು, ಅವ್ರದ್ದು ಇದೇ ತರನೇ ನೋಡಿ, ಅದ್ರದ್ದು ಒಂದು FIR ಅವ್ರ ಮೇಲೆ. ಮತ್ತೆ ಅವ್ರು ಬಂದು ಇದು ಮಾಡಿ ಆಕ್ಸಿಡೆಂಟ್ ಈ ಕೇಸ್ ಹಾಕಿ ಅವ್ರ ಜಮೀನ್ ನಮ್ಮ ನಾವು ಅಣ್ಣ ತಮ್ಮಂದ್ರು ಹೊಡೆದಾಡ್ಕೊಳ್ತೀವಿ, ಆಯ್ತಲ್ಲ, ಮಧ್ಯದಲ್ಲಿ ಮೂರನೇ ಅವ್ರು ಯಾಕೆ ಇಂಟರ್ಫೇರ್ ಆಗೋದು ಅಂತ ಅಷ್ಟಿದೆ. ನಿಮಗೆ ಮಾಧ್ಯಮದ ಮುಖಾಂತರ ಬೇಕಾದ್ರೆ ನಾನೆಲ್ಲ ಒಂದೊಂದು ಸೆಟ್ ಕೊಡ್. ನಾನೇ ಅದು ಮಾಡಿರ್ತಕ್ಕಂಥ ಆರೋಪ ನನ್ನ ಮೇಲೆ ಏನು ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗುತ್ತೋ ಅದು ಸತ್ಯಕ್ಕೆ ದೂರವಾದ ವಿಚಾರ. ನಮ್ಗೆ ಯಾವುದೇ ಶಾಸಕರಾಗ್ಲಿ ಇನ್ನೊಬ್ಬರಾಗ್ಲಿ, ನಾನು ಕಾಮಗಾರಿ ಮಾಡಿದ್ದೀನಿ, ಸರ್ಕಾರಿ ನೌಕರರು ಅದು ಸಂಬಂಧಪಟ್ಟ ಇಲಾಖೆಯವರು ಬಂದಿದ್ದಾರೆ, ಅಳತೆ ಮಾಡಿದ್ದಾರೆ, ನನ್ನ ಕಾಮಗಾರಿಗೆ ಬಿಲ್ ಪಾವತಿಸಿದ್ದಾರೆ. ಇದರಲ್ಲಿ ಶಾಸಕರ ಕೈವಾಡನೂ ಇಲ್ಲ, ಯಾವುದೇ ನಾಯಕರ ಕೈವಾಡನೂ ಇಲ್ಲ. ನಾನು ಕಾಮಗಾರಿ ಮಾಡಿದ್ದೀನಿ, ಧೈರ್ಯವಾಗಿರೋದಕ್ಕೋಸ್ಕರ ಇವತ್ತು ತಮ್ಮ ಮುಂದೆ ನಾನೆಲ್ಲ ದಾಖಲೆಗಳು ಬಿಡುಗಡೆ ಮಾಡ್ತಾ ಇದ್ದೀನಿ ಅಷ್ಟೇ.